ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to our channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕೂಡ ಕೊಟ್ಕೊಳ್ಳಿ ಅಂತ ಹೇಳ್ತಾ, ಇವತ್ತು ಸಂಡೇ. ಇವತ್ತು ರಿಲೇಟಿವ್ಸ್ ಬಂದಿದ್ದರು ಮನೆಗೆ, ಹಾಗಾಗಿ ಮಟನ್ ಸಾಂಬಾರು ಮಾಡೋಣ ಅಂತೇಳ್ಬಿಟ್ಟು, ಅದ್ರ ಜೊತೆ ಕೈಮಾ ಕೂಡ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಒಂದು 3/4 ಕೆ ಜಿಯಷ್ಟು ಕೈಮಾ ಮಾಡಿ ಒಂದು 2 ಕೆ ಜಿಯಷ್ಟು ಮಟನ್ ಸಾಂಬಾರು ಮಾಡ್ಕೊಳ್ತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ಮಸಲ್ಸ್ ಪೀಸ್ನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಫಸ್ಟು ಒಂದು ಜಾರ್ನಲ್ಲಿ ಹುರುಗಡ್ಲೆನ ಪುಡಿ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಕೈಮಾಗೆ ಕೂಡ ಹಾಕಬೇಕು, ಸಾಂಬಾರಿಗೂ ಕೂಡ ಆಗುತ್ತೆ ಅಂತೇಳ್ಬಿಟ್ಟು. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಮಟನನ್ನು ಜಾರ್ಗೆ ಹಾಕ್ಕೊಂಡು ಈ ಥರ ಸಣ್ಣದಾಗಿ ರುಬ್ಕೊಳ್ಬೇಕು. ತುಂಬ ಸಣ್ಣಗೆ ನುಣ್ಣಗೆ ಏನು ಬೇಡ, ಸ್ವಲ್ಪ ಸ್ವಲ್ಪ ಈ ಥರ ರುಬ್ಕೊಂಡ್ರೆ ಸಾಕು. ರುಬ್ಕೊಂಡಿರೋವಂಥ ಮಟನ್ಗೆ ಒಂದು ಮೊಟ್ಟೆನ ನಾವು ಮ್ಯಾರಿನೇಟ್ ಮಾಡಲಿಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡಬೇಕು. ಫಸ್ಟ್ಗೆ ಮೊಟ್ಟೆನೇ ಹಾಕ್ಕೊಳ್ಬೇಕು. ಹೀಗೆ ಮೊಟ್ಟೆನ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ಳೋಣ. ಮಿಕ್ಸ್ ಆಗೋ ಥರ ಎಲ್ಲ ಕಡೆಯೂ ನೀಟಾಗಿ ಈ ಥರ ಕಲಿಸ್ಕೊಂಡ್ರಾಯ್ತು ಕೈಯಲ್ಲೇ. ಈ ರೀತಿಯಾಗಿ ಕಲಿಸ್ಕೊಂಡಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1.5 ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ. ಆಮೇಲೆ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ರುಬ್ಕೊಂಡಿದ್ದಂಥ ಪೇಸ್ಟು ಸಾಂಬಾರಿಗೆ ಕೂಡ ಆಗುತ್ತೆ ಅಂತೇಳ್ಬಿಟ್ಟು ಅದರಲ್ಲೇ ಒಂದೆರಡು ಸ್ಪೂನಷ್ಟು ಎತ್ತಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಈಗ ಧನಿಯಾ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. 1 ಅಥವಾ 1.5 ಟೀ ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕಾಗತ್ತೆ ಇಷ್ಟು ಮಟನ್ನಿಗೆ. ಚಿಲ್ಲಿ ಪೌಡರ್ನೂ ಅಷ್ಟೇ 1-1.5 ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು ಇವಾಗಲೇ ಹಾಕ್ಕೊಂಡ್ರೆ ಸಾಕು. ನೋಡಿಕೊಂಡು ಹಾಕ್ಕೊಳ್ಳಿ ಉಪ್ಪನ್ನು. ಅರ್ಧ ಟೀ ಸ್ಪೂನ್ ಆಗೋಷ್ಟು ಚಕ್ಕೆ ಲವಂಗದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆ ಹುರಿಗಡಲೆನ ರುಬ್ಕೊಂಡಿದ್ನಲ್ಲ, ಅದ್ರ ಪೌಡರ್ನೂ ಹಾಕ್ಕೊಳ್ತಾ ಇದ್ದೀನಿ. 3 ಟೀ ಸ್ಪೂನಷ್ಟು ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಈ ಥರ ಹುರಿಗಡಲೆ ಪುಡಿನ ಹಾಕ್ಕೊಳ್ಳೋದ್ರಿಂದ ಕೈಮಾ ಉಂಡೆನ ಕಟ್ಟಿದಾಗ ಅಷ್ಟು ಈಸಿಯಾಗಿ ಬಿಚ್ಕೊಳ್ಳೋದಿಲ್ಲ, ಉಂಡೆಗಳು ನೀಟಾಗಿ ಇರುತ್ತೆ ಸಾಂಬಾರಲ್ಲೇ. ಸ್ವಲ್ಪ ಹೊತ್ತು ಈ ಥರ ಕಲಿಸ್ಬಿಟ್ಟು ಮ್ಯಾರಿನೇಟ್ ಆಗಕ್ಕೆ ಬಿಟ್ಬಿಡಿ. ಈಗ ಮ್ಯಾರಿನೇಟ್ ಆಗಿದೆ. ಒಂದು ಕಾಲು ಗಂಟೆ ಅಷ್ಟೊತ್ತು ಇಟ್ಟಿದ್ದೆ ಅಷ್ಟೇ. ಇವಾಗ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಕಟ್ಕೊಳ್ಳಿ. ನಿಮಗೆ ಎಷ್ಟು ದಪ್ಪ ದಪ್ಪ ಬೇಕಂದರೆ ದಪ್ಪ ಮಾಡ್ಕೊಳ್ಬೋದು, ಅಥವಾ ಮೀಡಿಯಮ್ ಸೈಜೇ ಸಾಕಾಗತ್ತೆ. ಯಾಕಂದರೆ ಕಡಲೆನೂ ಹಾಕಿ ಮೊಟ್ಟೆನೂ ಹಾಕಿರೋದ್ರಿಂದ ಉಬ್ಬತ್ತೆ, ಇಷ್ಟೇ ಸೈಜ್ ಇರೋದಿಲ್ಲ, ಬೆಂದ ಮೇಲೆ ಸ್ವಲ್ಪ ಸೈಜು ದೊಡ್ಡ ಆಗುತ್ತೆ. ಹಾಗಾಗಿ ಈಗ ಎಲ್ಲ ಕೈಮಾ ಉಂಡೆಗಳನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಸಾಂಬಾರು ಆಗಿದೆ ಇದು ಆಲ್ರೆಡಿ. ಒಂದು 90%ಅಷ್ಟು ಮಟನ್ ಬೆಂದಿದೆ. ಇದನ್ನು ಅಷ್ಟೇ ರುಬ್ಕೊಂಡಿರೋದ್ರಿಂದ ಕೈಮಾ ಜಾಸ್ತಿ ಹೊತ್ತು ಬೇಯಿಸೋ ಅವಶ್ಯಕತೆ ಇಲ್ಲ, ಓಪನಾಗೆ ಬೇಯಿಸ್ಕೊಳ್ಬೋದು ನೀವು. ಈ ಥರ ಸಾಂಬಾರಿನಲ್ಲಿ ಒಂದು 20 ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಥರವಾದ ಕೈಮಾ ಉಂಡೆ ರೆಡಿ ಆಗುತ್ತೆ.